Hi dear SSLC students, ಮತ್ತೊಮ್ಮೆ ನಮ್ಮ SRA Kannada tutorials YouTube ಚಾನಲ್ಗೆ ಸ್ವಾಗತ. ಎಸ್ ಡಿಯರ್ ಸ್ಟೂಡೆಂಟ್ಸ್, ನಾನು ಆಲ್ರೆಡಿ ನಿಮಗೆ ಒಂದು ರಸಾಯನಶಾಸ್ತ್ರ ಮತ್ತು ಈ ಒಂದು ಭೌತಶಾಸ್ತ್ರ, ಅಂದರೆ ಒಂದು ಕೆಮಿಸ್ಟ್ರಿ ಮತ್ತು ಫಿಸಿಕ್ಸು ಆಲ್ರೆಡಿ ಅಪ್ಲೋಡ್ ಆಗಿದೆ ವೀಡಿಯೋಗಳು. ಡಿಯರ್ ಸ್ಟೂಡೆಂಟ್ಸ್, ನಾನು ಆಲ್ಮೋಸ್ಟ್ ಎಲ್ಲನೂ ಟಕ ಟಕ ಅಂತ ಬೇಗ ಬೇಗನೆ ಇವಾಗೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಿಮ್ಗೆ ಓದ್ಕೊಳ್ಳೋಕೆ ಟೈಮ್ ಬೇಕು ಡಿಯರ್ ಸ್ಟೂಡೆಂಟ್ಸ್. ಅದಕ್ಕೋಸ್ಕರ ಬೇಗ ಬೇಗನೆ ಆ ಎರಡು ವೀಡಿಯೋನ ನೋಡ್ಕೊಂಬಿಡಿ. ಯಾವುದಂದರೆ ಅದೊಂದು ರಸಾಯನಶಾಸ್ತ್ರ, ಭೌತಶಾಸ್ತ್ರ ಎರಡರದ್ದು ಬೇಕಾದ್ರೆ ನಾನು ಇಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದರೆ ಆ ವೀಡಿಯೋ ಎರಡನ್ನು ನೋಡ್ಕೊಳ್ಳಿ. ಫಸ್ಟು ಒಂದು ಭೌತಶಾಸ್ತ್ರ ಬಿಟ್ಟಿದ್ದೀನಿ, ಅದು ನೋಡಿದ್ಮೇಲೆ ರಸಾಯನಶಾಸ್ತ್ರ ನೋಡ್ಕೊಳ್ಳಿ, ಅದು ನೋಡಿದ್ಮೇಲೆ ಜೀವಶಾಸ್ತ್ರ. ಇಲ್ಲಿಗೆ ನೋಡಿ ಡಿಯರ್ ಸ್ಟೂಡೆಂಟ್ಸ್, ಇದು ಮೂರು ಕಂಪ್ಲೀಟ್ ಆಗಿಬಿಡುತ್ತೆ. ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಮೂರೂ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ನ ನಾನು ಇಲ್ಲಿಗೆ ಕೊಟ್ಟಂಗಾಗುತ್ತೆ. ಇನ್ನೇನಿದ್ರು ನಾನೊಂದು ಪಾಸಿಂಗ್ ಪ್ಯಾಕೇಜ್ ಯಾವ ಥರ ಈ ಒಂದು ಸ್ಟೂಡೆಂಟ್ಸು ಫೇಲ್ ಆಗ್ತಾರೋ ಅವ್ರನ್ನೆಲ್ಲ ನಾನು ಯಾವ ರೀತಿ ಪಾಸ್ ಆಗ್ಬೋದು ಈ ಒಂದು ಚಿತ್ರಗಳು ಕೊಡ್ತೀನಿ, ಮತ್ತು ಯಾವ ರೀತಿ ಪಾಸ್ ಆಗ್ಬೋದು ಆರಾಮಾಗಿ ಒಂದು 50 ಮಾರ್ಕ್ಸ್ ತೆಗಿಬೋದು ಒಂದು ಸೈನ್ಸಲ್ಲಿ ಅಂತ ಹೆಂಗೆ ಅಂತ ಅದನ್ನು ಹೇಳ್ಕೊಡ್ತೀನಿ ನಾನು. ದಯವಿಟ್ಟು ಇವಾಗ ನೋಡಿ ಈ ಮೂರು ವೀಡಿಯೋನ ಖಂಡಿತವಾಗ್ಲೂ ಫುಲ್ಲು ನೋಡಿ, ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಎಸ್, ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಎಸ್ ನೋಡಿ ಡಿಯರ್ ಸ್ಟೂಡೆಂಟ್ಸ್, ವೀಡಿಯೋಗೊಂದು ಲೈಕ್ ಮಾಡಿಕೊಳ್ಳಿ, ಅದೇ ರೀತಿ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ನಾವು ಇನ್ನೇನು 10ಕ್ಕೆ ಹತ್ತತ್ರ ಒಂದು ಅಂದರೆ 10,000 ಜನ ಸ್ಟೂಡೆಂಟ್ಸು ಆಗೋ ಒಂದು ಎಲ್ಲ ಸಾಧ್ಯತೆ ಇದೆ. ಇನ್ನು ಕೆಲವೇ ಒಂದು ಸ್ಟೂಡೆಂಟ್ಸ್ ಬೇಕಾಗಿದೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ, ಮತ್ತು ವೀಡಿಯೋಗೆ ಒಂದು ಲೈಕ್ನ ಮಾಡಿ ಡಿಯರ್ ಸ್ಟೂಡೆಂಟ್ಸ್. ಇವಾಗ ನಾನೊಂದು ಏನು ಹೇಳಿದ್ದೆ ಅಂದರೆ, ನಾನೊಂದು PDF ready ಮಾಡಿದ್ದೀನಿ ಅಂತ ಹೇಳಿದ್ದೆ. ಸೊ ಅದನ್ನು ಡೆಫಿನೆಟ್ಲಿ ಇವಾಗ ಕೊಡ್ತೀನಿ ಸ್ವಲ್ಪ ಹೊತ್ತಾದಮೇಲೆ ಡಿಯರ್ ಸ್ಟೂಡೆಂಟ್ಸ್. ಬರುತ್ತೆ ಆ PDF. ಅದನ್ನು PDFನ ಫುಲ್ಲು ಪ್ರಿಪೇರ್ ಆದರೆ ಸಾಕು. ಅದೊಂದು last minute preparation PDF dear students. ನೋಡ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್, ಅಧ್ಯಾಯದಲ್ಲಿ ಬರುವ ಚಿತ್ರಗಳು. ಈ ಅಧ್ಯಾಯದಲ್ಲಿ ಒಂದು ನರಕೋಶ ಇದೆ, ಸಾರಿ ನೆಫ್ರಾನ್ನ ಒಂದು ರಚನೆ, ಮಾನವನ ಹೃದಯದ ಒಂದು ಛೇದ ನೋಟ ಡಿಯರ್ ಸ್ಟೂಡೆಂಟ್ಸ್. ಅದಾದಮೇಲೆ ಒಂದು ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ ಇದೆ. ಎಸ್, ಕ್ಲಾರಿಟಿ ಇಟ್ಕೊಂಡು ನೋಡಿ ಡಿಯರ್ ಸ್ಟೂಡೆಂಟ್ಸ್. ಸೊ ತುಂಬ ಜನ ಸ್ಟೂಡೆಂಟ್ಸ್ ಕಮೆಂಟ್ ಮಾಡ್ತಾ ಇದ್ದೀರಾ, ಅದು ಏನು ಸ್ಕ್ರೀನ್ ಕಾಣಿಸ್ತಾ ಇಲ್ಲ, ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಅದು ಇದು ಅಂತ ಇದ್ದೀರಾ. ಸೊ ದಯವಿಟ್ಟು ಕ್ಲಾರಿಟಿ ಇಟ್ಕೊಂಡು ನೋಡ್ಕೊಳ್ಳಿ ವಿಡಿಯೋನ. ಮತ್ತು ನನ್ನ ಒಂದು ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಸೈನ್ಸ್ಗೆ ಸಂಬಂಧಪಟ್ಟಂತೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಬಿಟ್ಟಿದ್ದೀನಿ. ಇಲ್ಲಿ ನೋಡಿ ನರಕೋಶ ಇದೆ, ಮಾನವನ ಮೆದುಳಿದೆ. ಸೊ ಈ ಚಿತ್ರದಲ್ಲೂ ನಾನು ಇಂಪಾರ್ಟೆಂಟ್ ಚಿತ್ರ ಯಾವ್ದು ಬರುತ್ತೆ ಅಂತ ಹೇಳಬಲ್ಲೆ. ಸೊ ಅದನ್ನು ನಾನು ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ಡಿಯರ್ ಸ್ಟೂಡೆಂಟ್ಸ್. ನಾನು ಏನಂದರೆ ಮೊದಲು ನಾನು ನೈಟ್ ಏನು ಹೇಳಿದ್ದೆ ನಿಮಗೆ ಒಂದು ಶೆಡ್ಯೂಲ್ ಅಂದರೆ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಮೂರನ್ನು ಸಪ್ರೇಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ, ನಿಮ್ಗೆ ಅಲ್ಲೊಂದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ಬಿಡುತ್ತೆ ಡಿಯರ್ ಸ್ಟೂಡೆಂಟ್ಸ್. ಅದಕ್ಕೋಸ್ಕರ ಇವಾಗ ನೋಡ್ಕೊಳ್ಳಿ, ನೀವು ಆರಾಮಾಗಿ ಮೂರದ್ದು ಐತಿ, ಮೂರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೀವು 2024 ಎರಡು ಕ್ವಶನ್ ಪೇಪರ್ ನೋಡ್ಕೊಳ್ಳಿ, ಮಾಡೆಲ್ ಕ್ವಶನ್ ಪೇಪರ್ ನೋಡ್ಕೊಳ್ಳಿ. 2025 ನಾಲ್ಕಿದೆ ಡಿಯರ್ ಸ್ಟೂಡೆಂಟ್, ಒಂದಲ್ಲ ಎರಡಲ್ಲ ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ ಇದೆ. ನಾನು ಏನು ಹೇಳ್ತೀನಿ ಅಂದರೆ, ನೀವು ಅವು ಇಕ್ಕೊಂಡ್ರು ನೀವು ಓದ್ಕೊಂಡು ಪಾಸ್ ಆಗ್ಬೋದು ಡಿಯರ್ ಸ್ಟೂಡೆಂಟ್ಸ್, ಅಷ್ಟರಲ್ಲೇ ಪಾಸ್ ಆಗ್ಬೋದು ನೀವು, ಅದಂತೂ ಗ್ಯಾರಂಟಿ. ಯಾಕಂದರೆ ನಾನು ಯಾವುದೇ ಒಂದು ಕ್ವಶನ್ಸು ಏನೇ ಒಂದು ರೆಡಿ ಮಾಡಿದ್ರು ನಾನು ಬೇಸ್ ಇಕ್ಕೊಳ್ಳೋದೇ last year question papers with 2025 model question paper dear students.
ಅವು ಬೇಸ್ ಇಟ್ಕೊಂಡೆ ನಾನು ಏನು ಕ್ವಶನ್ಸ್ ರೆಡಿ ಮಾಡಿದ್ರು. ನಾನು ಸುಮ್ಮನೆ ಯಾವುದೇ PDF ಕೊಟ್ಟರು ವೇಸ್ಟ್ ಆಗಿಬಿಡುತ್ತೆ, ನಿಮ್ಮ ಟೈಮ್ ವೇಸ್ಟ್ ಸ್ಟೂಡೆಂಟ್ಸ್. ನಾವು ಸುಮ್ಮನೆ ಇನ್ನೊಂದು ಅದು ಅದೊಂದು ಇದೊಂದು ಕೊಡ್ತಾಯಿದ್ರೆ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕಾಗಿ ಡಿಯರ್ ಸ್ಟೂಡೆಂಟ್ಸ್ ನೋಡಿ, ಈ ಒಂದು ಏನು ಬಯಾಲಜಿ ಒಂದು ಜೀವಶಾಸ್ತ್ರ ಇಷ್ಟೇ ಡಿಯರ್ ಸ್ಟೂಡೆಂಟ್ಸ್. ಇಷ್ಟರಲ್ಲಿ ಚೆನ್ನಾಗಿ ಪ್ರಿಪೇರ್ ಆದರೆ ಇದರಲ್ಲೇ ಬರುತ್ತೆ. ಇವಾಗ ಬೇಕಾದ್ರೆ ಡಿಯರ್ ಸ್ಟೂಡೆಂಟ್ಸ್ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇವಾಗ ನಾನು ನಿಮಗೆ ಫುಲ್ HD ಕೊಡಿ, 1080p ಇಕ್ಕೊಂಡು HD ಇಕ್ಕೊಂಡು ಸ್ಕ್ರೀನ್ಶಾಟ್ಗಳನ್ನ ತೊಗೊಂಬಿಡಿ. 5-6 ಪೇಜ್ ಇದೆ ಅಷ್ಟೇ ಡಿಯರ್ ಸ್ಟೂಡೆಂಟ್ಸ್ ಇದು. ನೀವು ಸುಮ್ಮನೆ PDF ಅದಂತೀರ, ನನಗೆ ಇದು ಶೇರ್ ಮಾಡೋಕ್ಕಾಗ್ತಿಲ್ಲ ಡಿಯರ್ ಸ್ಟೂಡೆಂಟ್ಸ್. ಇನ್ನೊಂದು ನಿಮಗೆ ಪ್ಲೀಸ್ ಕೇಳ್ತಾ ಇದ್ದೀನಿ, ಯಾರು ಸ್ಟೂಡೆಂಟ್ಸ್ಗೆ ಇದು PDFನ ಶೇರ್ ಮಾಡೋದು ಗೊತ್ತಿದ್ದರೆ ಹೇಳಿ, ನಾನು ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿ ನನಗೆ. ಮತ್ತು ನೋಡಿ, ಇವಾಗ ಫುಲ್ HD ಇಕ್ಕೊಂಡು ಬೇಕಾದ್ರೆ 6 ಪೇಜ್ ಇರೋದು ಸ್ಕ್ರೀನ್ಶಾಟ್ ತೊಗೊಂಬಿಡಿ, 6 ಪೇಜ್ನ. ಇನ್ನೇನು ವೀಡಿಯೋನ ಅವಶ್ಯಕತೆಯೂ ಇರೋಲ್ಲ ನಿಮಗೆ, ಅಲ್ಲೇ ಸಿಕ್ಬಿಡುತ್ತೆ. 6 ಪೇಜ್ ಇರೋದು ಫುಲ್ HD ಇಕ್ಕೊಳ್ಳಿ. ಇವಾಗ ತೋರಿಸ್ತೀನಿ ನಾನು. Yes dear students, full HD ಇಕ್ಕೊಂಡಿದ್ದೀರಾ ಅಂದ್ಕೊತಾ ಇದ್ದೀನಿ. ನೋಡಿ, ಮೊದಲೇದು ಜೀವಶಾಸ್ತ್ರ ಅಂತ ಇಲ್ಲಿದೆ 1ನೇ ಪೇಜು, ಇಲ್ಲಿಂದ ಸ್ಕ್ರೀನ್ಶಾಟ್ ತೊಗೊಳ್ಳಿ ಡಿಯರ್ ಸ್ಟೂಡೆಂಟ್ಸ್. ಮತ್ತು ಇನ್ನೊಂದು ಈ ವಿಡಿಯೋ ಇದು ಈ ಒಂದು ಇದೊಂದು ಜೀವಶಾಸ್ತ್ರ ನಾನು ಇಂಗ್ಲೀಷ್ಗೆ ಒಂದು ಟ್ರಾನ್ಸ್ಲೇಟ್ ಮಾಡಿಲ್ಲ ಡಿಯರ್ ಸ್ಟೂಡೆಂಟ್ಸ್, ದಯವಿಟ್ಟು ಕ್ಷಮೆ ಇರಲಿ. ಬೇಕಾದರೆ ನೀವು ಹಿಂಗೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಫುಲ್ ಕ್ಲೀನಾಗಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ತೊಗೊಂಡ್ಮೇಲೆ ಹಂಗೆ ಅದನ್ನು ಗೂಗಲ್ ಒಂದು ಸ್ಕ್ಯಾನರ್ಗೆ ಹಾಕಿ ಇಮಿಡಿಯೇಟ್ಲಿ ಟ್ರಾನ್ಸ್ಲೇಟ್ ಮಾಡಿಕೊಡುತ್ತೆ ಡಿಯರ್ ಸ್ಟೂಡೆಂಟ್ಸ್. ನಾನು ಯಾವ ಥರ ಮುಂಚೆ ನಿಮ್ಮ ವೀಡಿಯೋದಲ್ಲಿ ಹೇಳಿದ್ದೀನಿ, ಫಸ್ಟ್ ವೀಡಿಯೋದಲ್ಲಿ ನಾನು ಭೌತಶಾಸ್ತ್ರದಲ್ಲಿ ಆ ಥರ ಡಿಯರ್ ಸ್ಟೂಡೆಂಟ್ಸ್. ನೋಡಿ, ಎರಡನೇ ಪೇಜ್ ತೊಗೊಳ್ಳಿ, ಫುಲ್ HD ಇಟ್ಕೊಂಡು ತೊಗೊಳ್ಳಿ ಡಿಯರ್ ಸ್ಟೂಡೆಂಟ್ಸ್, ಇಲ್ಲಾಂದರೆ ಬರಲ್ಲ ಇದು. ಫುಲ್ HD ಇಟ್ಕೊಂಡು ತೊಗೊಬೇಕು ನೀವು. ನಂಗೆ ಫುಲ್ ಪೇಜ್ ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ನಿಮಗೆ. ಮೂರನೇ ಪೇಜು, ಎಸ್, ನಾಲ್ಕನೇ page, next page, yes, next screenshot ತೊಗೊಂಡ್ಬೇಕಾದ್ರೆ ನೀವು ಇಟ್ಕೊಂಡ್ರೆ ನಿಮ್ಗೊಂದು ಅನುಕೂಲ ಆಗುತ್ತೆ ಡಿಯರ್ ಸ್ಟೂಡೆಂಟ್ಸ್ ಅಷ್ಟೇ. ಒಂದು 7-8 ಪೇಜ್ ಇದೆ ಅನ್ಸುತ್ತೆ ಮೇ ಬಿ. ಎಸ್, ತೊಗೊತಾ ಇದ್ದೀರಲ್ಲ ಸ್ಕ್ರೀನ್ಶಾಟು, ಫುಲ್ HD ಇಟ್ಕೊಂಡು ತೊಗೊಳ್ಳಿ ಸ್ಕ್ರೀನ್ಶಾಟ್, ಹಂಗೆ ತೊಗೊಂಬೇಡಿ, ಕ್ಲಾರಿಟಿ ಇರೋಲ್ಲ ಲಾಸ್ಟ್ ಅದೇ ನಮ್ಮ ಪರಿಸರ ಡಿಯರ್ ಸ್ಟೂಡೆಂಟ್ಸ್, ತೊಗೊಂಬಿಡಿ. ಎಸ್, ನೋಡಿದ್ರಲ್ಲ, ಟೋಟಲ್ ಇಷ್ಟು ಕೊಟ್ಟಿದ್ದೀನಿ. ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ನ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವ್ರಿಗೂ ಅನುಕೂಲ ಆಗಲಿ. ಮತ್ತು ನಾನು ರೆಡಿ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ PDF, last minute preparation PDF. So ಅದನ್ನು ನಿಮಗೆ ವಿತ್ ಸ್ಕ್ರೀನ್ಶಾಟ್ ಪ್ರಕಾರ ಕ್ಲೀನಾಗಿ ಕೊಟ್ಬಿಡ್ತೀನಿ. ಅದು ಇನ್ನೊಂದು 1 ಅವರ್ 2 ಅವರಲ್ಲಿ ಆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಯಾಕಂದರೆ ಇನ್ನೂ ಸ್ವಲ್ಪ ಉಳಿದಿದೆ ಅದರಲ್ಲಿ ಕೆಲಸ. ಕೆಮಿಸ್ಟ್ರಿ, ಬಯಾಲಜಿ ರೆಡಿ ಮಾಡಿದ್ದೀನಿ, ಈ ಒಂದು ಫಿಸಿಕ್ಸು ಸ್ವಲ್ಪನೇ ಇದೆ. ಸೊ ಅಷ್ಟನ್ನು ನಾನು ನಿಮಗೆ ಟೈಪ್ ಮಾಡಿ ಒಟ್ಟಿಗೆ ಕೊಟ್ಬಿಡ್ತೀನಿ ಆ PDFನ. ಅದು very important, last minute preparation. ಯಾರು ಜಸ್ಟ್ ಪಾಸ್ ಆಗಬೇಕಂತಿದ್ರೆ ಅವರಿಗೆಲ್ಲ ಹೇಳಿ ಮಾಡಿಸಿರೋ ಒಂದು PDF ಅದು. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೊಗೊಂಬರ್ತಾ ಇದ್ದೀನಿ ಡಿಯರ್ ಸ್ಟೂಡೆಂಟ್ಸ್. ಇಲ್ಲಿಗೆ ಮೂರದ್ದು ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟಿದ್ದೀನಿ. ಇಲ್ಲಿಗೆ ನೀವು ಎಲ್ಲ ನೋಡಿಕೊಂಡು ವೀಡಿಯೋ ಶೇರ್ ಮಾಡಿ, ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗಲಿ. ಮತ್ತು ಇನ್ನೂ ಸ್ಕೋರ್ ಮಾಡಬೇಕನ್ನೋ ಸ್ಟೂಡೆಂಟ್ಸು 2024ಗೆ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ ಕೊಟ್ಟಿದ್ದೆ, ಅದು ಪ್ಲೇ ಲಿಸ್ಟಲ್ಲಿದೆ, SLC ವಿಜ್ಞಾನ ಅಂತಲೇ ಇದೆ, ಚೆಕ್ ಮಾಡಿ ಆ ಪ್ಲೇ ಲಿಸ್ಟ್ನ. SLC ವಿಜ್ಞಾನ ಅಥವಾ SLC science ಪ್ಲೇಲಿಸ್ಟ್ನ ಚೆಕ್ ಮಾಡಿ ಸಿಕ್ಬಿಡುತ್ತೆ ಡಿಯರ್ ಸ್ಟೂಡೆಂಟ್ಸ್. ಮತ್ತೇನಿಲ್ಲ, ಮತ್ತೇನು ಡೌಟ್ಸ್ ಬಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಮತ್ತು ಮುಂದಿನ ಸಿಗೋಣ. Thank you for watching.